ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮಾನ್ಯ ವಸತಿ, ಅಲ್ಪಸಂಖ್ಯಾತ ಕಲ್ಯಾಣ ಹಾಗೂ ವಕ್ಫ್ ಖಾತೆ ಸಚಿವರಾದ ಸನ್ಮಾನ್ಯ ಶ್ರೀ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಅಮೃತ ಹಸ್ತದಿಂದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ರಾಯಂಪುರಂ ವಾರ್ಡ್ ಸಂಗಮ್ ಸರ್ಕಲ್ನ ಬಿಬಿಎಂಪಿ ಶಾಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಬ್ಯಾಡ್ಮಿಂಟನ್ ಅಂಕಣ ಕೋರ್ಟ್ಗೆ ಚಾಲನೆಯನ್ನ ನೀಡಲಾಯಿತು ಹಾಗೂ ಶಾಲೆಯ ನೂತನ ಕಟ್ಟಡದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿಕೊಟ್ಟರು. ಈ ವೇಳೆ ರಾಯಂಪುರಂ ವಾರ್ಡ್ನ ಕಾಂಗ್ರೆಸ್ ಮುಖಂಡರಾದ ಶ್ರೀ ಸಿಆರ್ ರವಿಪ್ರಸಾದ್ ರವರು, ಶ್ರೀ ಬಿಕೆ ಅಫ್ತಾಬ್ ಖಾನ್ ಅವರು, ಶ್ರೀ ಅಫ್ಜಲ್ ರವರು ಹಾಗೂ ಶ್ರೀ ಶೇಖ್ ಬಾಬಣ್ಣರವರು ಹಾಗೂ ರಿಜ್ವಾನ್ ಖಾನ್ ಮತ್ತು ಶ್ರೀ ಸಿಎಂ ವೆಂಕಟೇಶ್ ರವರು ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕರು ಮತ್ತು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ವಿಧಾನಸಭಾ ಕ್ಷೇತ್ರದ ರಾಯಪುರಂ ವಾರ್ಡಲ್ಲಿ ವಿವಿಧ ಕಾಮಗಾರಿಗಳ ಒಂದು ಗುದ್ಲಿ ಪೂಜೆ ಜೊತೆಗೆ ಅತ್ಯದ್ಭುತವಾದಂತಹ ಟೆನ್ನಿಸ್ ಕೋರ್ಟ್ ಅನ್ನ ಬಹಳ ಅದ್ಭುತವಾಗಿ ಅದು ನೋಡಿದ್ರೆ ಯಾವ ಒಂದು ಅತ್ಯಾಧುನಿಕ ವಿಧಾನಸಭಾ ಕ್ಷೇತ್ರಗಳಿಗೂ ಬಡಾವಣೆಗಳು ಕಡಿಮೆ ಇಲ್ಲ. ಇಂತಹ ಅದ್ಭುತವಾದ ಕೆಲಸಗಳನ್ನ ಈ ಚಾಮರಾಜಪೇಟೆಯ ಮನೆ ಮಗ ಅಂತಾನೆ ಕರೆಯಲ್ಪಡುವಂತಹ ಕರ್ನಾಟಕದ ಹೆಮ್ಮೆಯ ವಸತಿ ಸಚಿವರು, ವಕ್ಫ್ ಸಚಿವರು, ಹಾಗೆ ಅನೇಕ ಉಸ್ತುವಾರಿ ಜವಾಬ್ದಾರಿಗಳನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಎಲ್ಲರ ಪ್ರೀತಿಯ ಮನೆ ಮಗ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಅವರ ಒಂದು ಅಮೃತ ಹಸ್ತದಿಂದ ನೆರವೇರಿಸಿದ್ರು. ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಲಿಕ್ಕೆ ಅನೇಕರು ಕೈ ಜೋಡಿಸಿದ್ದಾರೆ. ಅದರಲ್ಲಿ ಪ್ರಮುಖರು ಅವರನ್ನ ಪಾಲಿಸುವಂತಹ ಅವರ ಶಿಷ್ಯ ಅಂತ ಹೇಳ್ಬೋದು, ಅವರ ಮಗ ಅಂತ ಹೇಳ್ಬೋದು, ಅವರ ಒಂದು ಅನುಯಾಯಿ ಅಂತ ಹೇಳ್ಬೋದು ನಮ್ಮ ಸಿ ಆರ್ ರವಿಪ್ರಸಾದ್ ಅವರು. ಸರ್, ನಿಮ್ಮ ಈ ಪ್ರಾಮಾಣಿಕತೆ, ನಿಮ್ಮ ನಿಷ್ಠೆ ನಿಜವಾಗ್ಲೂ ಎಲ್ಲರಿಗೂ ಆದರ್ಶಪ್ರಾಯ. ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲ ಮೀಡಿಯಾ ಪರವಾಗಿ. ಹಾಗೆ ಇವರೊಂದಿಗೆ ನಮ್ಮ ಕರ್ನಾಟಕ ವಸತಿ ಇದಕ್ಕೆ ಸಂಬಂಧಪಟ್ಟಿರುವಂತಹ ಸ್ಲಮ್ ಬೋರ್ಡ್ಗೆ ಸಂಬಂಧಪಟ್ಟಿರುವಂತಹ ನಿರ್ದೇಶಕರು, ಹಿರಿಯ ಸಮಾಜ ಸೇವಕರು ಸಿ ಎಂ ವೆಂಕಟೇಶ್ ಅಣ್ಣ ಅವರಿದ್ರು, ಹಾಗೆ ಅಲ್ತಾಫ್ ಅಣ್ಣ ಅವರಿದ್ರು, ಬಹಳಷ್ಟು ಬಾಬಣ್ಣ ಅವರು, ಮತ್ತೆ ಬಹಳಷ್ಟು ಅವರ ತಂಡ ಎಷ್ಟಿದೆ ಅಭಿಮಾನಿಗಳ ತಂಡ ಅಂದ್ರೆ ನಾವು ಹೆಸರು ಹೇಳಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾದಂಥ ತಂಡವನ್ನ ಅವರು ಸಂಪಾದಿಸಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ ಅವರ ನಿಷ್ಠೆ, ಪ್ರಾಮಾಣಿಕತೆ, ಜನಕ್ಕಾಗಿ ಅವರು ತುಡಿತ. ಅವರು ತೋರ್ಸ್ಕೊಳ್ಳಲ್ಲ, ಮಾಡ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಮುಂದುವರಿತಾ ಇರ್ತಾರೆ. ಈಗ ನಮ್ಮೊಂದಿಗೆ ನಮ್ಮ ಚಂದ್ರು ಇದ್ದಾರೆ. ಚಂದ್ರು, ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಖಂಡಿತ ನ್ಯೂಸ್ ಫಿಫ್ಟೀನ್ಗೆ ಸ್ವಾಗತ ಪ್ರಿಯ ವೀಕ್ಷಕರೇ, ಎಲ್ಲ ಮಾಧ್ಯಮದವರು ಸೇರಿ. ಈ ದಿನ ವಿಶೇಷತೆ ಏನಂದ್ರೆ, ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು ಬರೀ ಒಂದು ಹಣಕಾಸು ಕೊಟ್ಟು ಒಂದು ರಾಜಕೀಯ ಮಾಡ್ತಾರೆ ಅನ್ನೋ ಮಾತಿಗೆ ಮಾತ್ರ ಸೀಮಿತ ಅನ್ನೋ ತರ ಇದ್ರು. ಖಂಡಿತ ಅದಿಲ್ಲ. ವಿವಿಧ ಕಾಮಗಾರಿಗಳ ಎಷ್ಟು ಕೋಟಿಗಳ ವೆಚ್ಚ ಆಗಿದೆ ಅಂದ್ರೆ ಇಲ್ಲಿ ಮಾನ್ಯ ಮುಖಂಡರು ರವಿಪ್ರಸಾದ್ ರವರಿದ್ದಾರೆ. ಯಾಕಂದ್ರೆ ಒಂದು ಮಾತ್ರ ತಿಳ್ಕೋಬೇಕು, ಟೀಕೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು. ಯಾಕಂದ್ರೆ ಅವರು ಯಾವಾಗಲೂ ನಾನು ಬಡವರ ಪರ, ನಾನು ಮಾನವೀಯತೆ ನಾಯಕ ಎಂಬುದಾಗಿ ಸರ್ವ ಧರ್ಮಗಳನ್ನು ಪ್ರೀತಿಸುವ ಏಕೈಕ ನಾಯಕ, ರಾಜಕೀಯ ನಾಯಕ ಅಂದ್ರೆ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರು. ಈ ದಿನ ವಿವಿಧ ಕಾಮಗಾರಿಗಳನ್ನು ನೋಡಿ ಯಾವ ಮಟ್ಟಕ್ಕೆ ಮಾಡಿದೆ ಅಂದ್ರೆ, ಅವ್ರು ಚಾಮರಾಜಪೇಟೆ ಕ್ಷೇತ್ರ ಅಂದ್ರೆ ಸ್ಲಮ್ ಅನ್ನೋ ಅವ್ರಿಗೆ ಅವರು ಬಾಯಿ ಮೇಲೆ ಇಟ್ಕೊಂಡು ನೋಡ್ಬೇಕು ಎಲ್ಲರೂ. ಈ ರೀತಿ ಒಂದು ವಿವಿಧ ಕಾಮಗಾರಿಗಳನ್ನು ಮಾಡಿ ಸಕ್ಸಸ್ ಮಾಡಿ ತೋರಿಸ್ತಿದ್ದಾರೆ. ಇದು ನಮಗೆ ಬೇಕಾಗಿರೋದು ಎಂಬುದಾಗಿ ಒಂದು ವಿಶೇಷದ ಒಂದು ಕ್ಷೇತ್ರ ಜನತೆ ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರಮುಖರು ಅದಕ್ಕೆ ಸಾಕಷ್ಟು ಒಂದು ಬೆನ್ನೆಲುಬಾಗಿ ಒಂದು ರಾಯಪುರಂ ವಾರ್ಡಲ್ಲಿ ನಾಯಕರು ನಮ್ಮ ರವಿಪ್ರಸಾದ್ ರವರಿದ್ದಾರೆ. ಯಾಕಂದ್ರೆ ಎಲ್ಲ ಏನೇ ಒಂದು ಕುಂದುಕೊರತೆಗಳಿದ್ರು ನಮಗೆ ಮುಖಂಡರಂದ್ರೆ ರವಿಪ್ರಸಾದ್ ರವರು. ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಇದ್ರೆ ನೇರವಾಗಿ ನಮಗೆ ಒಂದೇ ಒಂದು ಫೋನಲ್ಲಿ ಮಾಡ್ತಾರೆ, ಅಣ್ಣ ಈ ತರ ಸಮಸ್ಯೆ ಇದೆ, ಈ ತರ ನಮಗೆ ರೋಡ್ಗಳು ಹಾಕಿಲ್ಲ ಅಂತ ಏ ಕೇಳೋದ ನಾಯಕರಂದ್ರೆ ನಮ್ಮ ರವಿ ಅಣ್ಣರವರು. ಯಾಕಂದ್ರೆ ಈ ದಿನ ಇಷ್ಟೊಂದು ಕಾಮಗಾರಿಗಳಿಗೆ ಒಂದು ಸಕ್ಸಸ್ ಆಗ್ಬೇಕಂದ್ರೆ ಇಂಥ ನಾಯಕರುಗಳ ಒಂದು ಸಹಕಾರ ಇರುತ್ತೆ. ಹಾಗೆ ಹಿರಿಯ ರಾಜಕಾರಣಿ, ರಾಜಕೀಯ ಚತುರಂಗ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತಾರೆ ಸಿ ಎ ವೆಂಕಟೇಶ್ ಅವರು ಇದ್ದಾರೆ. ಅಣ್ಣ, ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ದಿನ ಒಂದು ಕಾಮಗಾರಿಗಳ ಬಗ್ಗೆ?
ಇವತ್ತು ಭಾಳ ಖುಷಿ ಆಗ್ತಿದೆ. ಇವತ್ತು ಹೊಸ ವರ್ಷದಲ್ಲಿ ಏನಂತ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಮ್ಮ ಜಮೀರ್ ಅಣ್ಣನವರು ಸುಮಾರು ನಮ್ಮ chamarajpet ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಕೋಟಿ ಇಪ್ಪತ್ತೆಂಟು ಕೋಟಿ ಕೆಲಸ ಇವತ್ತು ಕಾಮಗಾರಿಗಳನ್ನ ಶುರು ಮಾಡಿದ್ದಾರೆ. ಅದರಲ್ಲಿ ನಮ್ಮ ರಾಯಪುರಂ ವಾರ್ಡಲ್ಲಿ ಶಟಲ್ ಕಾಕ್ ಏನು ಶಟಲ್ ಕಾಕ್ ಕೋರ್ಟ್ ಇದೆಯಲ್ಲ, ಅದನ್ನು ಉದ್ಘಾಟನೆ ಮಾಡಿದ್ದಾರೆ ಆಲ್ರೆಡಿ. ಜೊತೆಗೆ ಇಲ್ಲಿ ಸ್ಕೂಲು ಕಾಲೇಜ್ ಬಿಲ್ಡಿಂಗು ತುಂಬ ಏನು ಡ್ಯಾಮೇಜ್ ಆಗಿತ್ತು, ಬಿಲ್ಡಿಂಗ್ ಸ್ವಲ್ಪ ವೀಕ್ ಆಗಿತ್ತು. ಕಳೆದ ಬಾರಿ ನಮ್ಮ ಸಾಹೇಬ್ರು ಬಂದಾಗ ಆ ಬಿಲ್ಡಿಂಗ್ ನೋಡಿ ಮಕ್ಕಳೆಲ್ಲ ನಾಳೆ ದಿನ ಏನೋ ತೊಂದರೆ ಆದರೆ ಮಕ್ಕಳು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಅದಕ್ಕೆ ಎಂಟೂವರೆ ಕೋಟಿ ಖರ್ಚು ಮಾಡಿ ಇವತ್ತು ಹೊಸ ಬಿಲ್ಡಿಂಗನ್ನು ಡೆಮಾಲೇಷನ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಇಂಥ ನಾಯಕರು ನಮ್ಮ ಜಮೀರ್ ಅಣ್ಣನವರು ನಮಗೆಲ್ಲ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು K R market, Bakshi garden, Azad Nagar ಮತ್ತು ನಮ್ಮ ಅಲ್ತಾಫ್ ಅಣ್ಣವ್ರ ವಾರ್ಡಾದಂಥ ಜೆ ಜೆ ಆರ್ ನಗರು, ಈ ನಾಲ್ಕು ವಾರ್ಡ್ಗಳಲ್ಲಿ ಮತ್ತು ರಾಯಪುರ ವಾರ್ಡಲ್ಲಿ ಟೋಟಲಾಗಿ ಎಲ್ಲ ವಾರ್ಡಲ್ಲೂ ಇವತ್ತು ಕಾಮಗಾರಿ ಕೆಲಸಗಳನ್ನ ಉದ್ಘಾಟನೆ ಮಾಡಿದ್ದಾರೆ, ಗುದ್ಲಿ ಪೂಜೆ ಮಾಡಿದ್ದಾರೆ. ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಕೆಲಸ ಶುರು ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡೆವಲಪ್ಮೆಂಟ್ಗೂ ಸಿದ್ಧ ನಮ್ಮ ಸಾಹೇಬರು, ಡೆವಲಪ್ಮೆಂಟ್ಗೆ ಅಂದರೆ ಡೆವಲಪ್ಮೆಂಟ್ಗೂ ರೆಡಿ, ಅವ್ರ ಕೈಯಿಂದ ಕೊಡೋಕೆ ದುಡ್ಡು ಅದಕ್ಕೂ ರೆಡಿ.
ಎಸ್
ಇಂಥ ನಾಯಕರು ನಮ್ಗೆ ಯಾರೂ ಸಿಗಲ್ಲ. ನಿನ್ನೆ ತಾನೇ ಒಂದು ನಾಲ್ಕು ದೇವಸ್ಥಾನಗಳಲ್ಲಿ ರಾಯಪುರಂ ವಾರ್ಡಲ್ಲಿ ಮಾತಾಶ್ರೀ ದೊಡ್ಡಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಮಗೆ ಬಣ್ಣ ಬಳಿಯೋಕ್ಕೆ ಗೋಪುರಕ್ಕೆ ಒಂದು ದುಡ್ಡು ಬೇಕಾಗತ್ತೆ ಅಣ್ಣ ಅಂತ ಐದು ಲಕ್ಷ ಕೊಟ್ಟಿದ್ದಾರೆ ನಿನ್ನೆ. ಜೊತೆಗೆ ನಾಗದೇವತೆ ದೇವಸ್ಥಾನ ಅಂತ ಇತ್ತು, ಅವ್ರಿಗೂ ಕೂಡ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಅವ್ರ ಕೈಯಿಂದ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಪ್ರತ್ಯಂಗಿರಿ ದೇವಿ ಅಂತ ರಾಯಪುರಮಲ್ಲಿತ್ತು, ಅವರು ಡೆವಲಪ್ಮೆಂಟ್ ಬೇಕಂತ ಅಣ್ಣ ಅಂತ ಕೇಳಿದರು, ಅದನ್ನು ಜ್ಞಾಪಿಸ್ಕೊಂಡು ಬಂದು ಅವ್ರಿಗೂ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಜೊತೆಗೆ ಆ ಕಡೆ ನಮ್ಮ ಏನು J J R Nagar south ಅಂತ ಹೇಳ್ತೀರ, ಅದಕ್ಕೂ ಕೂಡ ಅಲ್ಲಿ ಗಣೇಶನ ದೇವಸ್ಥಾನಕ್ಕೆ ಗೋಪುರ ಕಟ್ಟಬೇಕಂತ ಅಣ್ಣ ಅಂದರೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾರು ಈ ರೀತಿ ಮಾಡ್ತಾರೆ? ಡೆವಲಪ್ಮೆಂಟ್ ಅಂದರೆ ಗೌರ್ಮೆಂಟಿಂದ ಡೆವಲಪ್ ಮಾಡೋಕ್ಕೂ ರೆಡಿ ನಮ್ಮ ಸಾಹೇಬರು, ಅವ್ರ ಕೈಯಿಂದನೂ ಕೊಡೋಕ್ಕೂ ರೆಡಿ.
ಎಸ್
ಇಂಥ ನಾಯಕರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಎಲ್ಲೂ ಸಿಗಕ್ಕೆ ಸಾಧ್ಯನೇ ಇಲ್ಲ. ಇಂಥವ್ರು ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಜೊತೆಗೆ ನಾನು ನಿಂತ್ಕೊಂಡು ಅವ್ರು ಏನು ಹೇಳ್ತಾರೆ ಕೆಲಸಗಳನ್ನ ಮಾಡಿಕೊಂಡು ಅವ್ರ ಜೊತೆಗೆ ನಾನು ಫಾಲೋವರ್ ಆಗಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಜಮೀರಣ್ಣ, ಜೈ ಕಾಂಗ್ರೆಸ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಬಂದು ನಮ್ಮ ರವಿಯವರನ್ನ ಸಂದರ್ಶನ ಮಾಡ್ತಿರೋದು ತುಂಬ ಹೆಮ್ಮೆ ತರುವಂಥ ವಿಚಾರ ಫಸ್ಟಾಗಿ. ಯಾಕಂದರೆ ಚಂದ್ರು ಮತ್ತು ನಮ್ಮ ಇನ್ನೊಬ್ಬರು ಬ್ರದರ್, ನಮ್ಮ ಹೆಸರು ಗೊತ್ತಿಲ್ಲ, ಅವರು ಅವರಾಗಲಿ ಅಂಜಣ್ಣವರಾಗಲಿ ಪ್ರತಿನಿತ್ಯ ನಮ್ಮ ಜೊತೆಯಲ್ಲಿ ಒಡನಾಟದಲ್ಲಿದ್ದು, ಅವ್ರ ಜೊತೆಗೆ ಸೋಮು ಇವರೆಲ್ಲ ಸೇರಿ ಯಾವಾಗ ಪ್ರತಿನಿತ್ಯ ನಮ್ಮ ಜೊತೆಗಿದ್ದು ನಮ್ಮ ಸಹಕಾರ ನಮ್ಮ ಬೆಂಬಲ ಸದಾ ನಿಮ್ಗೆ ಇದ್ದೇ ಇರ್ತದಂತ ಯಾವತ್ತಿಂದ ಹೇಳ್ತೀವಿ, ಇನ್ನು ಮುಂದೆನೂ ಹೇಳ್ತೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅನ್ನೋದು ನಮಗೆ ದೊಡ್ಡದು. ನೀವು ಮಾಡಿರ್ತಕ್ಕಂಥ ಕೆಲಸಕ್ಕಾಗಿ ಇವತ್ತು ನೀವು ಆ ಫಲವನ್ನು ಪಡೆದಿರ್ತೀರಿ. ಆ ಫಲ ನಿಮಗೂ ನಿಮ್ಮ ನಿಮ್ಮ ಯಾರು ಮಿತ್ರರಿದ್ದಾರೋ ಅವ್ರಿಗೆಲ್ಲರೂ ಸಂತೋಷ ತರುವಂಥದ್ದಾಗಲಿ. ಜೊತೆಗೆ ಬಿ ಜೆಡ್ ಜಮೀರ್ ಅಹಮದ್ ಅವರನ್ನು ಹೊಗಳೋದಿಕ್ಕೆ ನಮ್ಮ ಹತ್ರ ಭಾಷೆನೂ ಇಲ್ಲವೇ ಇಲ್ಲ. ಅಂತ ಗೋಲ್ಡ್ ಮ್ಯಾನ್ ಅವರು, ಬಂಗಾರದ ಮನುಷ್ಯ. ಅಂತ ಬಂಗಾರದ ಮನುಷ್ಯನನ್ನು ಮತ್ತೆ ಮತ್ತೆ ನಾವು ಅವ್ರನ್ನ ರಿಪೀಟ್ ಮಾಡತಕ್ಕಂಥದ್ದು ಏನೂ ಇಲ್ಲ, ಅಲ್ಲಿ ಎಲ್ಲ ಮುಗಿದಿದೆ. ಕಡೆ ಅವರಂಥ ಮಹಾನುಭಾವರು, ಅವರಂಥ ಪುಣ್ಯಾತ್ಮರು, ಅವರಂಥ ಹಿರಿಯರು, ಅವರಂಥ ರಾಜಕಾರಣದಲ್ಲಿ ಚಿತ್ರ ಏನು ನಮಗೊಂದು ಬಿರುದು ಬರ್ತದೋ ಅದೆಲ್ಲ ಬಿರುದುಗಳು ಅವರಿಗೆ ಹೋಗಬೇಕು. ಇವತ್ತು ಈ ಕರ್ನಾಟಕದಲ್ಲಿ ರಾಜ್ಕುಮಾರ್ ಏನಂತ ಹೆಸರು ಮಾಡಿದ್ರೋ ಅದೇ ಥರ ಬಿ ಜೆಡ್ ಜಮೀರ್ ಅಹಮದ್ ಅಣ್ಣನವರು ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಹೆಸರು ಮಾಡಿದ್ದಾರೆ ಅಂತ ಅವರಿಗೆ ನಾವು ಚಿರಋಣಿಯಾಗಿರಬೇಕು. ಇವತ್ತಲ್ಲ, ಆವತ್ತಿನಿಂದ ಇವತ್ತಿನವರೆಗೂ ಪ್ರತಿನಿತ್ಯದ ಅವ್ರ ಸಹೋದರ ಜೊತೆಯಲ್ಲಿ ಬಂದಿದ್ದರು. ಎಲೆಕ್ಷನ್ ಕ್ಯಾನ್ ಕ್ಯಾಂಪಲ್ಲಿ ಬಂದಿದ್ದರು. ಗಾಡಿ ಮೇಲೆ ನಾನು ಇದ್ದೆ, ನನ್ನ ಮಿತ್ರರಾಗಿರ್ತಕ್ಕಂಥ ನಮ್ಮ ಬಾಂಬೆದಾಗ ರವಿ ಅವರಿದ್ದರು. ಆ ಹೋಗೋವಾಗ ಹೇಳಿದರು ಯಾರಿಗೆ, ಅವ್ರ ಬ್ರದರ್ಗೆ, ಬ್ರದರ್ ಅವರು ಜ್ಞಾಪನ ಮಾಡಿ ಅದನ್ನು ನೀವು ಪಡಿಲೇಬೇಕಪ್ಪ, ಪಡಿದೇ ಇರಬಾರ್ದು ನೀವು ಅಂತೇಳಿ ಅಣ್ಣನಿಗೊಂದು ಮಾತು ಹೇಳಿ ಅಂತೇಳಿ ನಮ್ಮ ಮುಜಮ್ಮಿಲ್ಲಾ ಖಾನ್ ಸಾಹೇಬರು ಬಂದು ರವಿ ಅವರನ್ನು ಕರ್ಕೊಂಡೋಗಿ ಅದನ್ನು ವ್ಯವಸ್ಥೆ ಮಾಡಿ ನಿನ್ನೆ ತಾನೇ ಸುಮಾರು ಒಂದು ಹದಿನೈದು ಲಕ್ಷದವರೆಗೂ ನಮ್ಮ ರಾಯಪುರ ವಾರ್ಡಲ್ಲಿ ಕೊಟ್ಟಿದ್ದಾರೆ. ಇವತ್ತು ಇಪ್ಪತ್ತೆಂಟು ಕೋಟಿ ರೂಪಾಯಿ ಕೆಲಸ ಮಾಡೋರು ಅಂತಂದರೆ ಅದು ಮಹಾ ದೊಡ್ಡದು, ಯಾರೂ ಮಾಡಲ್ಲ, ತೋರಿಸೋದು ಇಲ್ಲ. ಇಪ್ಪತ್ತೆಂಟು ಕೋಟಿ ಸಮ ಸ್ವಂತ ಕೈಯಲ್ಲಿ ಹಾಕಿ ಬೇಕಾದ್ರೆ ಮಾಡೋಂಥ ಕೀರ್ತಿ ಇದೆ ಆ ಅಪ್ಪನಿಗೆ, ಪುಣ್ಯಾತ್ಮನಿಗೆ. ಆದರೆ ಇವತ್ತು ಸರ್ಕಾರ ಲೆವೆಲಲ್ಲಿ ತಂದು ಇಪ್ಪತ್ತೆಂಟು ಕೋಟಿ ಕೆಲಸ ಮಾಡ್ತಾಯಿದ್ದಾರೆ. ಆ ಕೆಲಸ ಯಶಸ್ವಿ ಆಗಲಿ, ಜಮೀನನ್ನು ಇನ್ನೂ ನೂರಾರು ವರ್ಷ ಬಾಳಲಿ, ಅವ್ರು ಇನ್ನೂ ಮುಂದಿನ ಹೆಚ್ಚು ಹೆಚ್ಚು ರೀತಿಯಾಗಿ ಅಧಿಕಾರಕ್ಕೆ ಹೋಗಲಿ ಅಂತ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಭಾರತ ಮಾತಾ, ಜೈ ಮಾತಾಶ್ರೀ.
ದೂರ ಬನ್ನಿ ನೋಡಿ ಸರ್, ಸ್ವಲ್ಪ ದೂರ ಬನ್ನಿ ನೋಡಿ ಸರ್.
ವೀಕ್ಷಕರೇ ನೋಡಿ, ಈ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ನಾವೆಲ್ಲರೂ ಭಾರತೀಯರು ಅಂತ ಪ್ರತಿ ಬಾರಿಯನ್ನು ನಿರೂಪಣೆ ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು. ವಸತಿ ಸಚಿವರಾಗಿದ್ದು, ವಕ್ಫ್ ಸಚಿವರಾಗಿದ್ದು, ಅನೇಕ ಉಸ್ತುವಾರಿ ಸಚಿವತೆ ಮಾಡ್ಕೊಂಡಿದ್ರು ಕೂಡ ತಮ್ಮ ಕ್ಷೇತ್ರದ ಜನತೆಯ ಏನೇ ಕಷ್ಟಕ್ಕಾಗಲಿ ಸ್ಪಂದಿಸ್ತಾ ಇರ್ತಾರೆ. ನಾನು ನಿಮ್ಮೊಂದಿಗಿದ್ದೀನಿ, ನಿಮ್ಮ ಮನೆ ಮಗ ಅಂತೇಳಿ ಪ್ರತಿ ಬಾರಿ ನಿರೂಪಣೆ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಮಹಾನಾಯಕನನ್ನು ಪಡೆದಿದ್ದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನಿಜವಾದಂಥ ಪುಣ್ಯದ ವಿಷಯ ಅಂತ ಹೇಳ್ತೀವಿ. ಯಾಕೆಂದ್ರೆ ಒಬ್ಬ ಮನುಷ್ಯ ಯಾವ ಜಾತಿ ಯಾವ ಧರ್ಮ ಅಂತ ಪ್ರತಿಯೊಬ್ಬರು ಕೇಳ್ತಾ ಇರ್ತೀವಿ ನಾವು. ಅದನ್ನ ಬಿಟ್ಟು ನಾನು ಮಾನವತಾವಾದಿ, ನನಗೆ ಎಲ್ಲ ಧರ್ಮನೂ ಒಂದೇ, ಎಲ್ಲ ಜಾತಿನೂ ಒಂದೇ, ನನಗೆ ಭಾರತೀಯರೆಲ್ಲರೂ ಅಕ್ಕ ತಂಗಿದ್ರು ಅಣ್ಣ ತಮ್ಮಂದ್ರು ಅಂತ ಹೇಳಿ ಪ್ರೂವ್ ಮಾಡಿದ್ದಾರೆ. ಉದಾಹರಣೆಗೆ ನಿನ್ನೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಐದು ಲಕ್ಷ ಕೊಟ್ಟಿದ್ದಾರೆ, ಕೆಳಗಡೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಎರಡೂವರೆ ಲಕ್ಷ, ಹೀಗೆ ಎರಡೂವರೆ ಲಕ್ಷ, ಬಹಳಷ್ಟು ದೇವಸ್ಥಾನಗಳು ಕೊಟ್ಟಿದ್ದಾರೆ. ನೋಡಿ, ದೇವಸ್ಥಾನಕ್ಕೆ ದೀಪ ಹಚ್ಚಬೇಕಾದ್ರೆ ಆ ಹಣದಿಂದ ಬಂದಿರುವಂಥ ದೀಪದಲ್ಲಿ ಬತ್ತಿಯಲ್ಲಿ ಯಾವ ಜಾತಿನೂ ಕಾಣಿಸಲ್ಲ.
ಸರ್, ಗೋಪುರ ಹದಿನೈದು ಲಕ್ಷ ಕೊಟ್ಟು ಕಟ್ಸಿದ್ದಾರೆ ಅಣ್ಣವರು.
ಜಮೀರ್ ಅಣ್ಣವರು ಬಹಳ ಹಾ ನೋಡಿ, ಇಲ್ಲೇ ಇಲ್ಲೇ ಹೇಳ್ತಾ ಇದ್ದಾರೆ, ಲಕ್ಷ್ಮೀ ದೇವಸ್ಥಾನ ಅಂಬೇಡ್ಕರ್ ಭವನ್ ಹಿಂಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ.
ಹದಿನೈದು ಲಕ್ಷ ಕೊಟ್ಟು ಗೋಪುರ ಕಟ್ಸ್ಕೊಟ್ಟಿದ್ದಾರೆ.
ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತೀವಿ ಅಂದ್ರೆ, ಒಬ್ಬ ಜನಪ್ರತಿನಿಧಿ ಏನೋ ತಪ್ಪು ಮಾಡಿದ್ರೆ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿದಾಗಲೂ ಕೂಡ ಘಂಟಾಘೋಷವಾಗಿ ನಾವು ತೋರಿಸಬೇಕಾದ ನಮ್ಮ ಕರ್ತವ್ಯ ಅಂತ ನಮ್ಮ ಮಾಧ್ಯಮ ಜವಾಬ್ದಾರಿ ಮೆರೀತಾ ಇದೆ. ನಮ್ಮ ಜೊತೆ ಚಂದ್ರು ಇದೆ. ಚಂದ್ರು, ಏನ್ ಹೇಳ್ತೀರಾ?
ನಮಸ್ಕಾರ ವೀಕ್ಷಕರೇ. ಏನು ಚಾಮರಾಜಪೇಟೆಯ ನಮ್ಮ ಮನೆಯ ಮಗ ಎಂಬುದಾಗಿ ಬಿ ಜೆಡ್ ಜಮೀರ್ ಅಹಮದ್ ದರ್ಗಾ ಒಂದು ನಾವೆಲ್ಲ ಇದು ನಾವು ಕೊಟ್ಟಿರೋ ಬಿರುದಲ್ಲ, ಇಡೀ ಕ್ಷೇತ್ರನೇ ಕೊಟ್ಟಿರೋ ಒಂದು ಬಿರುದು. ಯಾಕಂದ್ರೆ ಎಷ್ಟೋ ಜನರು ಟೀಕೆಗಳು ಮಾಡ್ತಾರೆ, ಬರೀ ಹಣ ಹಂಚ್ತಾರೆ ಅಂತ. ನಿಜವಾಗ್ಲೂ ಬಂದು ನೋಡ್ರಿ, ಇಲ್ಲೆಲ್ಲ ಎಷ್ಟು ಆರ್ಥಿಕವಾಗಿ ಎಷ್ಟು ಬೆಳವಣಿಗೆ ಮಾಡ್ತಿದ್ದಾರೆ ಎಲ್ಲ ರೀತಿ. ನೋಡಿ, ಈ ದಿನ ಕಾಮಗಾರಿ ಯಾವ ಲೆವೆಲ್ಗಿದೆ ಅಂದ್ರೆ ಇದೆಲ್ಲ ಯಾವ ಕ್ಷೇತ್ರದಕ್ಕೂ ನಾವು ಕಡಿಮೆ ಇಲ್ಲ. ನೋಡಿ, ಅಂಥ ಕ್ಷೇತ್ರದಲ್ಲಿ ಇಂಥ ಶಾಸಕರನ್ನು ಪಡೆದವರು ಪುಣ್ಯರು ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅಂದ್ರೆ ಮಾನವೀಯತೆಗೆ ಸೈ, ಎಲ್ಲದಕ್ಕೂ ಸೈ ಎಂಬುದಾಗಿ ಇದೇ ಒಂದು ನಿದರ್ಶನ. ಸರ್, ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? ಈ ದಿನ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಾಗಿದೆ ನಿಮ್ಮಿಂದ.
ಇವತ್ತು ನಮ್ಮ ಕ್ಷೇತ್ರದಲ್ಲಿ ಟೋಟಲ್ ಇಪ್ಪತ್ತೇಳು ಕೋಟಿ ಎಪ್ಪತ್ತೈದು ಲಕ್ಷದ್ದು ಗುದ್ಲಿ ಪೂಜೆನ ಮಾಡಿದ್ದೀವಿ. ಜಾಲಿ ಭವನ ಮತ್ತು Bakshi garden Bakshi garden ಮತ್ತು ಪೀರ್ ಬೋರ್ಡು ಸೇರಿ ಹತ್ತು ಕೋಟಿ ವೆಚ್ಚದಲ್ಲಿ, ಆಜಾದ್ ನಗರ್ ಮತ್ತು ಆಜಾದ್ ನಗರ್ ಜೆ ಜೆ ಆರ್ ನಗರಲ್ಲಿ ಎಲ್ಲ ಸೇರಿ ಒಟ್ಟಾಗಿ ಇಪ್ಪತ್ತಾರು ಕೋಟಿ ಎಪ್ಪತ್ತೈದು ಲಕ್ಷನ ಇವತ್ತು ಗುದ್ಲಿ ಪೂಜೆನ ಮಾಡಿದೆ. ಜೊತೆಯಲ್ಲಿ ಭಾಳ ವರ್ಷದಿಂದ ಈ ಭಾಗದ ಜನದಲ್ಲಿ ಒಂದು ಕನಸಿತ್ತು, ಇವತ್ತು ಆ ಕನಸು ನೆನಸಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕಾರಣ ಅಂದರೆ ಇದು ಗೌರ್ಮೆಂಟ್ ಸ್ಕೂಲ್, ಇದು ಮೇಲೆ ಟೆರೆಸ್ ಮೇಲೆ ಒಂದು ಜಾಗ ಖಾಲಿ ಇತ್ತು, ಒಂದು badminton ಆಡೋದು ನಮಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಜನ ಕೇಳ್ಕೊಂಡಿದ್ರು. ಒಂದು ಒಂದೂವರೆ ವರ್ಷ ಹಿಂದೆ ಕೇಳಿದ್ರು. ಆ ಕಾರಣಕ್ಕೆ ಇಲ್ಲಿ badminton ಆಡೋದು ಒಂದು ವ್ಯವಸ್ಥೆ ಮಾಡಬೇಕಂತ ಹೇಳಿ ಇವತ್ತು ಅದು ಉದ್ಘಾಟನೆಯನ್ನು ಮಾಡಿದ್ವಿ. ಅದಕ್ಕೆ ಮೆಂಬರ್ಶಿಪ್ ಮಾಡ್ತಾಯಿದ್ದೀವಿ. ಯಾಕಂದರೆ ಮೆಂಬರ್ಶಿಪ್ ಮಾಡೋದು ಅದು ಉದ್ಘಾಟನೆಯನ್ನು ಮಾಡಿದ್ವಿ ನಾವು. ರವಿ ಅವರಿಗೆ ವಹಿಸಿದ್ವಿ ಜವಾಬ್ದಾರಿ. ಎಲ್ಲ ಲೋಕಲ್ ಅವ್ರನ್ನ ಅವ್ರನ್ನ ಮೆಂಬರ್ ಏನಕ್ಕಂದರೆ ಬೇರೆಯವ್ರು ಎಲ್ಲ ಬಂದುಬಿಟ್ರೆ ಏನಾಗ್ತದೆ, ಅಧ್ವಾನ ಆಗ್ಬಿಡ್ತದೆ. ಆ ಮೆಂಬರ್ಶಿಪ್ ಮುಖಾಂತರ ಆದರೆ, ಆ ಕಮಿಟಿಯಾಗಿ ಒಂದು ಮೆಂಬರ್ಶಿಪ್ ಮುಖಾಂತರ ಆದರೆ ಇದು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಇದು ಐವತ್ತು ಲಕ್ಷ ವೆಚ್ಚಲ್ಲಿ ಮಾಡಿದ್ವಿ. ಟೋಟಲ್ ಎಷ್ಟಪ್ಪ ಎಷ್ಟಪ್ಪ ಇದು ಐವತ್ತು ಲಕ್ಷ ವೆಚ್ಚದಲ್ಲಿ ಇದು badminton badminton ಆಡೋದು ಮಾಡಿರೋದು ನಾವು.
ಐವತ್ತು ಲಕ್ಷ.
ಹಾಗಾಗಿ ಜನಗಳಿಗೆ ಇದು ಒಳ್ಳೇದಾಗ್ತದೆ. ದಯಮಾಡಿ ನಿಮ್ಮಲ್ಲಿ ಗೊಂದಲ ಮಾಡೋದು ಬೇಡ. ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದು, ಕ್ಲೀನಾಗಿ ಮೆಂಬರ್ಶಿಪ್ ಮಾಡಿ ಒಂದು ಕಮಿಟಿ ಮಾಡಿ ನಡ್ಸ್ಕೊಂಡು ಹೋಗಿ ಅಂತ ಕೇಳ್ಕೊಳ್ಳೋದು.
ಬಿ ಕೆ ಅಲ್ತಾಫ್ ಖಾನ್ ಅಣ್ಣಾರವರು ಕರ್ನಾಟಕ ನಮ್ಮ ಏನು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಚೇರ್ಮನ್ ಆಗಿದ್ದಾರೆ. ಇದು ಬಹಳ ಕಡಿಮೆ ಅಂತ ನಾವು ಆದ್ರೂ ಭಾವಿಸ್ತೀವಿ. ಯಾಕೆಂದ್ರೆ ಅವ್ರಿಗಿರ್ತಕ್ಕಂಥ ಶಕ್ತಿಗೆ, ಅವ್ರಿಗಿರ್ತಕ್ಕಂಥ ಯುಕ್ತಿಗೆ ಸರ್ಕಾರವನ್ನ ಅಲ್ಲಾಡಿಸಿ ನಮ್ಮ ಜನಕ್ಕೆ ಆಗ್ಲೇ ಯೋಜನೆಗಳು ತಂದವರು ಹತ್ತು ವರ್ಷದ ಮುಂಚೆ. ಈಗ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಗ್ಬೇಕು. ಆದ್ರೂ ಎಲ್ಲದಕ್ಕೂ ಕೂಡ ಅವ್ರೊಂದು ಮಾತು ಹೇಳ್ತಾ ಇರ್ತಾರೆ, ತಾಳ್ಮೆ ಇರಬೇಕು.
ಅಂದ್ರೆ ಆ ದೇವ್ರು ನಮ್ಗೆ ಕೊಟ್ಟಿದ್ದಾರೆ. ಅದು ಯಾವ ಮುಖಾಂತರ ಕೊಟ್ಟಿದ್ದಾರೆ ಅಂದ್ರೆ ರಾಜನಗರ ಗ್ರಾಮೀಣ ನಾವು ಕಾಂಗ್ರೆಸ್ ಪಾರ್ಟಿ ಆಶೀರ್ವಾದದಿಂದ, ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಮೂಲಕದಲ್ಲಿ ನಾವೆಲ್ಲ ವರ್ಗದ ಜನ ಕರ್ಕೊಂಡು ಸಾಧನೆ ನಡೆಸ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಜನ ನಮ್ಮೂರು ಅಂತ ಇಲ್ಲ, ನಮ್ಮ ಮನೆ ಮಗ ಅಂತ ಇಲ್ಲ, ಜಮೀರ್ ಅಂದ್ರೆ ಅಷ್ಟೇ ಸಾಕು ಅಂತ ನಾವು ಬಯಸ್ತಾ ಇದ್ದೀವಿ. ನಮಗೆ ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀವಿ. Thank you.
ಅಣ್ಣ, ನಾಳೆ ಬೆಸ್ಟ್ ವಿಶಸ್ ನಿಮ್ಮ ಕಡೆ ಒಂದು ಆಶೀರ್ವಾದ ನಮ್ಮ ಚಾನಲ್
ನಮ್ಮ ನಮ್ಮ ಮಾಧ್ಯಮ ಸ್ನೇಹಿತರವ್ರಿಗೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ, ನಮ್ಮಿಂದ ಏನು ಒಳ್ಳೆತನ ಇದೆ, ಒಳ್ಳೆ ಗುಣ ಇದೆ ಹಂಚ್ಕೊಂಡು ನೀವೆಲ್ಲ ಏನು ಸಾಧನೆ ಮಾಡಿಸ್ಕೊಂಡು ನಮ್ಮ ರಾಜ್ಯ ರಾಷ್ಟ್ರಕ್ಕೆ ಎಲ್ಲ ಒಳ್ಳೆ ಮೆಸೇಜ್ ಕೊಡ್ತೀರಾ. ಅದು ಸತ್ಯ ಇರಲಿ ಅಂತ ಭಾವನೆ ಮಾಡಿ ಎಲ್ಲರಿಗೂ ನಿಮ್ಮ ಜೊತೆಗೆ ಇರ್ತೀವಿ ನಾವು ಅಂತ ಸದಾಕಾಲ ಹೇಳಿ ನಾನು ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.